ಎಲ್ಲರಿಗೂ ನಮಸ್ಕಾರ. ಅನಧಿಕೃತ ಶಾಲೆಯ ಮೇಲೆ ಕ್ಷೇತ್ರ ಶಿಕ್ಷಣಾಧಿಕಾರಿ ದಾಳಿ, ಶಾಲೆ ಮುಚ್ಚುವಂತೆ ಆದೇಶ. ಕರ್ನಾಟಕ ಶಿಕ್ಷಣ ಕಾಯ್ದೆ ಸಾವಿರದ ಒಂಬೈನೂರ ಎಂಬತ್ಮೂರು ಸೆಕ್ಷನ್ ಮೂವತ್ತು, ಮೂವತ್ತೊಂದು ಮತ್ತು ಕರ್ನಾಟಕ ಶಿಕ್ಷಣ ಸಂಸ್ಥೆಗಳ ಎರಡ್ ಸಾವಿರದ ಹದಿನೆಂಟು ಅನ್ವಯ ಯಾವುದೇ ಶಾಲೆಯು ಇಲಾಖೆಯಿಂದ ನೋಂದಣಿ, ಅನುಮತಿ ಪಡೆದು ನಂತರ ಶಾಲೆ ಆರಂಭಿಸಬೇಕೆಂಬ ನಿಯಮವಿದ್ದರೂ ಸಹ ಪಟ್ಟಣದ ಪರಿ ಏಂಜಲ್ಸ್ ಪೂರ್ವ ಪ್ರಾಥಮಿಕ ಶಾಲೆಯು ಶಿಕ್ಷಣ ಇಲಾಖೆಯ ನಿಯಮಗಳನ್ನು ಗಾಳಿಗೆ ತೂರಿ ಶಾಲೆಯನ್ನು ಆರಂಭಿಸಿರುವುದು ಬೆಳಕಿಗೆ ಬಂದಿದೆ ಎಂದು ಕ್ಷೇತ್ರ ಶಿಕ್ಷಣಾಧಿಕಾರಿ ಇಂದಿರಮ್ಮ ತಿಳಿಸಿದ್ದಾರೆ. ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತನೇ ಸಾಲಿನಿಂದ ಪರಿ ಏಂಜಲ್ಸ್ ಪೂರ್ವ ಪ್ರಾಥಮಿಕ ಶಾಲೆಯು ಅನಧಿಕೃತವಾಗಿ ಶಾಲೆ ನಡೆಸುತ್ತಿದ್ದು, ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿಯಿಂದ ಸುಮಾರು ಐದು ಬಾರಿ ನೋಟಿಸ್ ನೀಡಿ ಇಲಾಖೆಯಿಂದ ಅನುಮತಿ ಪಡೆದುಕೊಳ್ಳುವಂತೆ ತಿಳಿಸಿದರೂ ಸಹ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಯಾವುದೇ ನೋಟಿಸಿಗೂ ಸಮಜಾಯಿಷಿ ನೀಡದೆ ರಾಜಾರೋಷವಾಗಿ ಶಾಲೆ ನಡೆಸುತ್ತಿದ್ದು, ಈ ಸಂಬಂಧ ಮಂಗಳವಾರ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ತಂಡ, ಕ್ಷೇತ್ರ ಸಂಪನ್ಮೂಲ ಸಮನ್ವಯಾಧಿಕಾರಿಗಳ ತಂಡ ಹಾಗೂ ಪೊಲೀಸ್ ಇಲಾಖೆಯ ವೃತ್ತ ನಿರೀಕ್ಷಕರ ತಂಡ ಪರಿ ಏಂಜಲ್ಸ್ ಪೂರ್ವ ಪ್ರಾಥಮಿಕ ಶಾಲೆಯ ಮೇಲೆ ದಾಳಿ ನಡೆಸಿ ಬುಧವಾರದಿಂದ ಶಾಲೆಯನ್ನು ಮುಚ್ಚುವಂತೆ ಆದೇಶಿಸಲಾಗಿದೆ. ಈ ಶಾಲೆಯಲ್ಲಿ pre nursery, nursery, L K G ಮತ್ತು ಯುಕೆಜಿ ತರಗತಿಗಳನ್ನು ಅನಧಿಕೃತವಾಗಿ ನಡೆಸುತ್ತಿದ್ದು, ಶಾಲೆಯಲ್ಲಿರುವ ಎಪ್ಪತ್ತೆರಡು ವಿದ್ಯಾರ್ಥಿಗಳನ್ನು ಬೇರೆ ಶಾಲೆಗೆ ವರ್ಗಾಯಿಸಿ ಯಾವ ಶಾಲೆಗೆ ಮಕ್ಕಳನ್ನು ದಾಖಲು ಮಾಡಿದ್ದಾರೆ ಎಂಬ ಮಾಹಿತಿಯನ್ನು ಎರಡು ದಿನಗಳ ಒಳಗಾಗಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿಗೆ ಸಲ್ಲಿಸಬೇಕೆಂದು ಕ್ಷೇತ್ರ ಶಿಕ್ಷಣಾಧಿಕಾರಿ ಇಂದಿರಮ್ಮ ಸಂಸ್ಥೆಯ ಕಾರ್ಯದರ್ಶಿಗೆ ಎಚ್ಚರಿಕೆ ನೀಡಿದ್ದಾರೆ.
Two thousand twenty sir. ಎರಡು ಸಾವಿರದ ಇಪ್ಪತ್ತರಿಂದ ಮಾಡ್ತಾ ಇದ್ದೀವಿ ಸರ್.
ಈ ಸಂದರ್ಭದಲ್ಲಿ ಬಿಆರ್ಸಿ ವೆಂಕಟೇಶ್ ಮಾತನಾಡಿ, ಯಾವುದೇ ಶಾಲೆಯನ್ನು ಆರಂಭಿಸಬೇಕಾದರೆ ಇಲಾಖೆ ಅನುಮತಿ ಪಡೆಯುವುದು ಅತಿ ಮುಖ್ಯ ಎಂದರು.
ಏನು ಅಂತಂದರೆ ಮೂವತ್ತು ವರ್ಷ ಇದು.
ಒಂದು ಮನೆಯಲ್ಲಿ ಮೂರು ಕೋಣೆಗಳಲ್ಲಿ ವಿದ್ಯಾರ್ಥಿಗಳಿಗೆ ಪಾಠ ಪ್ರವಚನ ನಡೆಸುತ್ತಿದ್ದು, ಮತ್ತೊಂದು ಕೋಣೆಯಲ್ಲಿ ಗ್ಯಾಸ್ ಸಿಲಿಂಡರ್ಗಳು ಇವೆ. ಇಂತಹ ಸನ್ನಿವೇಶದಲ್ಲಿ ಮಕ್ಕಳ ರಕ್ಷಣೆಯು ಅತಿ ಮುಖ್ಯ. ಈ ರೀತಿಯಾಗಿ ಶಿಕ್ಷಣ ಸಂಸ್ಥೆ ಇದ್ದರೆ ಖಂಡಿತವಾಗಿಯೂ ಶಿಕ್ಷಣ ಇಲಾಖೆ ಅನುಮತಿ ನೀಡಲು ಬರುವುದಿಲ್ಲ ಎಂದರು.
ಎಲ್ ಪ್ರೀ ನರ್ಸರಿ ಮಗುಗೂ ಸಹ ಒಂದೂವರೆ ಸಾವಿರ, ಸಾವಿರದ ನಾನ್ನೂರು ಗ್ರಾಮ್ ಪುಸ್ತಕ.
ಸರ್, ಮೂವತ್ತು ವರ್ಷದ್ದು ಇವರು ಅಗ್ರಿಮೆಂಟ್ ಕೇಳ್ತಿದ್ದಾರೆ. ಸೊ ಹಂಗಾಗಿ ಕೊಡೋಕ್ಕಾಗಿಲ್ಲ. ಇವಾಗ ಮೂವತ್ತು ವರ್ಷದ್ದು ಅಗ್ರಿಮೆಂಟ್ಗೋಸ್ಕರನೇ ಒಂದು ಸ್ವಂತ ಬಿಲ್ಡಿಂಗ್ ತೊಗೊಂಡು ಅದನ್ನು ಪರ್ಮಿಷನ್ಗೆ ಹಾಕ್ತಿದ್ದೀವಿ ಸರ್. ಸ್ವಲ್ಪ ಸಹಕಾರ ಮಾಡಬೇಕು ಅಂತ ಕೋರ್ಕೊಳ್ತಾ.
ಅವೆಲ್ಲ ಏನಿದೆ ಅದ್ರ ಪ್ರಕಾರನ ಅವರು ಸೇಫ್ಟಿ, ಮಗು ಸೇಫ್ಟಿ ಇರೋದ ರೆಕಾರ್ಡ್ಗಳನ್ನೆಲ್ಲ ಸಬ್ಮಿಟ್ ಮಾಡ್ರೆ ನಾವು ಪರ್ಮಿಷನ್ ಕೊಡ್ತೀವಿ. ಇವತ್ತೇ ಕ್ಲೋಸ್ ಮಾಡಬೇಕು. ಅವ್ರು ಪರ್ಮಿಷನ್ ತಗೊಂಡ್ಬೇಕಾದ್ರೆ ನಾವು ಮಾಡ್ಕೊಳ್ಳಿ, ನಮ್ಗೇನು ತೊಂದರೆ ಇಲ್ಲ. ಏನು ಇಲಾಖೆ ಗಮನಕ್ಕೆ ಬರಬೇಕು, ಇಲಾಖೆದು ಪರ್ಮಿಷನ್ ಆಗಬೇಕು.
ಮಾಡ್ರಿ.
ನೋಂದಣಿ ಇಲ್ದಲೆ ಯಾವುದೇ ಶಾಲೆಗಳು, ಯಾವುದೇ ನರ್ಸರಿ ಶಾಲೆಗಳು ಸಹ ನಡೆಯಂಗಿಲ್ಲ.
ಕೊಟ್ಟಾಗಲೇ ಉತ್ತರ ಕೊಡ್ಬೋದಾಯ್ತು.
ನೀವು ಉತ್ತರ ಯಾಕೆ ಕೊಟ್ಟಿಲ್ಲ ನೋಟಿಸ್ಗೆ?
ಉತ್ತರ ಯಾಕೆ ಕೊಡ್ಲಿಲ್ಲ ನೀವು ನೋಟಿಸ್?
ಎಷ್ಟು ನಿಮ್ಗೆ ಜಂಬಲ್ ಇವ್ರೆ?
ಹಾ, ಅಟ್ಲೀಸ್ಟು ಅದಕ್ಕೆ ಉತ್ತರ ಆದ್ರೂ ಕೊಡ್ಬೋದಾಯ್ತಲ್ಲ.
ನೀವು ಉತ್ತರ ಬರ್ಕೊಟ್ಟು ಈಗ ನಾವು ಮಾಡ್ಕೊಂತಿದೀವಿ, ನಮಗೆ ಸಹಕರಿಸಿ ಅಂತ ನೀವು ಹೇಳಿದ್ರೆ ಇಲಾಖೆ ಕೊಡ್ತಿರ್ಲಿಲ್ವಾ?
ಸರ್, ಇವರಿಗೆ ಇಪ್ಪತ್ನಾಲ್ಕು ಐದು ಇಪ್ಪತ್ನಾಲ್ಕರಲ್ಲಿ ನೋಟಿಸ್ ಕೊಟ್ಟಿದ್ದೀವಿ. ಶಿಕ್ಷಣ ಕಾಯ್ದೆ ಪ್ರಕಾರ ಅಂತ ಎಲ್ಲ ನಿಯಮಗಳನ್ನ ಹಾಕಿ ನೋಟಿಸ್ ಕೊಟ್ಟಿದ್ದೀವಿ. ಪುನಃ ನಾನೇನೆ ಭೇಟಿ ನೀಡಿದ್ದೀವಿ ನಾವು. ಮತ್ತು ಈಗ ಹೋಬ್ಳಿ ಇ ಸಿ ಒಗಳು ಇಪ್ಪತ್ತಾರು ಆರು ಇಪ್ಪತ್ನಾಲ್ಕಕ್ಕೂ ಬಂದು ನೀನು ಕ್ಲೋಸ್ ಮಾಡುವಂತ ಅಂತಲೂ ಸಹ ನಾವು ಇವರಿಗೆ ಹೇಳಿದ್ದೀವಿ. ನಾ ಇಷ್ಟು ಬಂದ್ರೂ ಸಹ ಇವರಿಂದ ಏನೇನು ಮಾಹಿತಿ ಇಲ್ಲ. ನಾವು ನೋಟಿಸ್ ಕೊಟ್ಟಂಗೆ ಕೊಟ್ಟಂಗೆ ಭೇಟಿ ನೀಡೋದು. ಐದು ಎರಡು ಇಪ್ಪತ್ನಾಲ್ಕಕ್ಕೆ ಒಂದಕ್ಕೂ ಬಂದಿದ್ದೀನಿ ನಾನು ನಾನೂ ಬಂದಿದ್ದೀನಿ. ಮತ್ತು ಅವತ್ತೇ ನನಗೆ ಶಾಲೆ ಇದೆ ಅಂತ ಗೊತ್ತಾಯಿತು. ಈ ರೋಡಲ್ಲಿ ಹೋಗ್ಬೇಕಾದ್ರೆ ಇಲ್ಲಿ ಯಾವುದೋ ಒಂದು ಬೋರ್ಡ್ ಇದೆ ಅಂತ. ಬೋರ್ಡ್ ನೋಡ್ರಿ, ಅಲ್ಲಿ ಕಿತ್ತಾಕಿದ್ದಾರೆ, ಲೈಟ್ ತೆಗ್ದಿರೋದು.
ಆ ಬೋರ್ಡ್ ನೋಡ್ಕೊಳ್ಳ, ಬೋರ್ಡ್ ತಗೊಳ್ಳಿ,
ಆ ಬೋರ್ಡನ್ನ ಅಲ್ಲಿ ಆ ಜಾಗದಲ್ಲಿ ಹಾಕೊಂಡು
ಕ್ಲೋಸ್ ಮಾಡಿ ಎಲ್ಲ ಕಳ್ಕೊಳ್ಳಿ.
ನನ್ನ ಹೆಸರು Shivamurthy Nayak, E C O Kasaba, B O ಕಚೇರಿ ಪಾವಗಡ. ಅದೇ ಈಗ ಪರಿ ಏಂಜಲ್ ಎನ್ನುವಂತಹ ಒಂದು ಈ ಶಾಲೆ ಎರಡು ಸಾವಿರದ ಇಪ್ಪತ್ತೆರಡರ ಇಪ್ಪತ್ತರಿಂದ ನಡೀತಾ ಇದೆ. ಅವರಿಗೆ ನಾವು ಪ್ರತಿ ಸರಿನೂ ಬಂದು ಬರೆದು ಬರೆದು ಮತ್ತು ಹೇಳಿ ಹೇಳಿನೂ ಸಹ ನಾವು ಹೇಳ್ತಾ ಇದ್ವಿ, ನೀವು ಪರ್ಮಿಷನ್ ತಗೊಂಡು ಓಪನ್ ಮಾಡಿ, ಮಕ್ಕಳ ಭವಿಷ್ಯ ಇದೆ ಇದರಲ್ಲಿ, ಮಕ್ಕಳ ರಕ್ಷಣೆ, ಏನಾದರೂ ಮಕ್ಕಳಿಗೆ ಅನಾಹುತಗಳಾದರೆ ಯಾರು ಇದಕ್ಕೆ ಕಾರಣರು, ನೀವು ಇಲಾಖೆ ಅದಕ್ಕೆ ತಲೆ ಬಾಗಬೇಕಾಗುತ್ತೆ, ತಲೆದಂಡ ಆಗುತ್ತೆ ಹಂಗಂತೇಳಿ ನಾವು ಅನೇಕ ಬಾರಿ ವಿಸಿಟನ್ನು ಕೊಟ್ಟಿದ್ದೀವಿ ಮತ್ತು ಅಲ್ಲಿ ವರದಿನೂ ಬರೆದಿದ್ದೇವೆ. ಆದರೂ ಸಹ ಅವರು ಇವತ್ತು ನಾಳೆ ಇವತ್ತು ನಾಳೆ ಹಂಗಂತೇಳಿ ಇದು ಮಾಡ್ತಾರೆ. ಅದಕ್ಕಾಗಿ ಇಲಾಖೆಯಲ್ಲಿ ನೋಂದಣಿ, ಯಾವುದೇ ಒಂದು ಶ ಶೈಕ್ಷಣಿಕ ಸಂಸ್ಥೆಗಳು ಇಲಾಖೆಯಲ್ಲಿ ನೋಂದಣಿ ಆಗಬೇಕು, ಇಲಾಖೆ ಅನುಮತಿ ಪಡ್ಕೊಂಡೇ ಶಾಲೆಗಳನ್ನು ತೆರವು ಮಾಡಬೇಕು. ಅದಕ್ಕಾಗಿ ಈ ಒಂದು ಸಂದರ್ಭದಲ್ಲಿ ನಾವು ಅವರಿಗೆ ಇಲಾಖೆ ಅನುಮತಿ ಪಡ್ಕೊಂಡು ಶಾಲೆಯನ್ನು ಪ್ರಾರಂಭ ಮಾಡಿ ಹಂಗಂತೇಳಿ ಅವರಿಗೆ ಹೇಳ್ತಾ ಇದ್ದೀವಿ.
ಇಲಾಖೆ ಅನುಮತಿ ಅವರು ಪಡೆದಿಲ್ಲ, ಅದಕ್ಕೆ ಈ ಶಾಲೆ ನಡೆಸೋದು ಕೂಡ ಸರ್ಕಾರದ ವಿರುದ್ಧವಾಗಿದೆ, ಇಲಾಖಾ ನಿಯಮಗಳಿಗೆ ವಿರುದ್ಧವಾಗಿದೆ. ಆ ದೃಷ್ಟಿಯಿಂದ ಅವರು ಪರ್ಮಿಷನ್ ಪಡ್ಕೊಂಡು ನಡೆಸ್ತಕ್ಕಂಥದ್ದು ಒಳ್ಳೆಯದು ಅಂತ. ಪ್ರತಿ ಮಗುವು ಕೂಡ ಸಮಾಜದಲ್ಲಿ ಒಳ್ಳೆಯ ಭವಿಷ್ಯವನ್ನು ರೂಪಿಸಬೇಕಾದ್ರೆ ನೀವೆಲ್ಲ ಕೂಡ ಇಲಾಖಾ ನಿಯಮಗಳನ್ನು ನೀವು ಪಾಲನೆ ಮಾಡಬೇಕು. ಇಲಾಖಾ ನಿಯಮಗಳನ್ನು ಪಾಲನೆ ಮಾಡದೆ ನಡೆಸ್ತಾ ಇರ್ತಕ್ಕಂಥದ್ದು ತಪ್ಪಾಗುತ್ತೆ. ಆ ದೃಷ್ಟಿಯಿಂದ ನೀವು ತಕ್ಷಣವೇ ಇಲಾಖೆಗೆ ತಿಳಿಸಿ, ಹೀಗೆ ಅನಧಿಕೃತವಾಗಿ ನಡೆಸ್ಬಿಟ್ರೆ ಅದು ಕೇಸಾಗುತ್ತೆ ನಿಮ್ಮ ಮೇಲೆ. ಕೇಸಾದರೆ ನೀವೆಲ್ಲ ಕೂಡ ಶಿಕ್ಷೆಯನ್ನು ಅನುಭವಿಸ್ಬೇಕಾಗುತ್ತೆ. ಆ ದೃಷ್ಟಿಯಿಂದ ಈ ಮ್ಯಾನೇಜ್ಮೆಂಟ್ ಅವರು ಏನಿದೆಯಲ್ಲ, ನೀವು ಎಲ್ಲ ಕೂಡ ಈಗ ತಕ್ಷಣ ಇಲಾಖೆಯಿಂದ ಪರ್ಮಿಷನ್ ತಗೊಂಡು ನಿಮ್ಮ ಒಂದು ಏನಿದೆ ಆ ರೂಲ್ಸು ರೆಗ್ಯುಲೇಷನ್ಸು ಅದನ್ನು ಫಾಲೋ ಮಾಡಿಕೊಂಡು, ಮಕ್ಕಳಿಗೆ ಇಲ್ಲೆಲ್ಲ ಸಿಲಿಂಡ್ರು ಅವು ಇವೆಲ್ಲ ಇಟ್ಟಿದ್ದೀರಾ, ಅವೇನಾದ್ರು ಸ್ವಲ್ಪ ಬ್ಲಾಸ್ಟ್ ಆಗಿಬಿಟ್ರೆ ಭಾಳ ಕಷ್ಟ ಆಗುತ್ತೆ. ಆ ಹಿನ್ನೆಲೆಯಲ್ಲಿ ನೀವೆಲ್ಲ ಕೂಡ ಇಲ್ಲಿ ಸ್ಫೋಟಕ ಸಾಮಗ್ರಿಗಳನ್ನು ತೆರವುಗೊಳಿಸಿ ಒಳ್ಳೆಯ ಒಂದು ಕಟ್ಟಡದಲ್ಲಿ ನಡೆಸಬೇಕು ಅಂತ ಬಿಟ್ಟು ಮೂಲಕ ಹೇಳ್ತಾ, ಮೊದಲಿಗೆ ಅವ್ರು ಪರ್ಮಿಷನ್ ತಗೋಬೇಕು ಇಲಾಖೆಯಿಂದ.
ಸ್ಟೇಟ್ಮೆಂಟ್ ಹೇಳಿದ್ನಲ್ಲ ನಾನು.
ಅಲ್ಲೆಲ್ಲ ಎಷ್ಟೆಷ್ಟು ಇದು ಅಂತ ಹಾಕ್ಯಂಡಾರ ನೋಡಿ ಗೆಲೆ.
ಹ್ಞೂ
ಇದು ಯಾವ್ದೋ ಅನಾಥರಾಗಿರೋ ಸ್ಕೂಲು.
ಮೇಡಮ್.
ಇಪ್ಪತ್ತೆಂಟು ಬೇಡ, ಇಪ್ಪತ್ತೊಂಬತ್ತು ಮೂವತ್ತು, ಮೂವತ್ತೊಂದಕ್ಕೆ ಆಗೋದು.
ಆ ಗೂಗಲ್ ಫಾರಂ ಎಚ್ ಎಂ ಗ್ರೂಪಲ್ಲಿ ಒಂದ್ಸರಿ ಸೆಂಡ್ ಮಾಡಿ ಗೂಗಲ್ ಫಾರಂ.
ಎಲ್ಲ ಇಪ್ಪತ್ತೊಂಬತ್ತನೇ ತಾರೀಕು.
ಸರ್, ನಮ್ಮ ಸಮಸ್ಯೆ ಪರಿ ಏಂಜಲ್ಸ್ ಅಂತ ಹೇಳ್ಬಿಟ್ಟು, ನಮ್ಮ ಹೆಸರು ಶ್ರೀನಾಥ್ ಅಂತ. ನಮ್ಮ ಹೆಸರು ಶ್ರೀನಾಥ್ ಅಂತ.
ಹ್ಞೂ
ಸೊ ಇದು ಎರಡು ಸಾವಿರದ ಇಪ್ಪತ್ತೊಂದರಿಂದ ನಾವು ಮಾಡ್ತಾ ಇದ್ದೀವಿ.
ಹ್ಞೂ
ಆವಾಗಿಂದನೂ ಮೂವತ್ತು ವರ್ಷದ್ದು ಲೀಸ್ ಅಗ್ರಿಮೆಂಟ್ ಬಿಲ್ಡಿಂಗ್ದು ಕೇಳಿದ್ದಾರೆ.
ಹ್ಞೂ
ಬಟ್ ಆ ಮೂವತ್ತು ವರ್ಷದ್ದು ಯಾರೂ ಬರ್ಕೊಡಲ್ಲ ಇವಾಗ. ಹಾಗಾಗಿನೇ ಸ್ವಂತ ಬಿಲ್ಡಿಂಗ್ ನಾವು ತೊಗೊಂಡಿದ್ದೀವಿ ಸಂಸ್ಥೆಗೋಸ್ಕರನೇ.
ಹ್ಞೂ
ಫೈಲ್ ಮಾಡ್ತಾವ, ಫೈಲ್ ಮಾಡ್ತಾವ, ಗುರು ಫೈಲ್ ಮಾಡ್ತಾವ.
ದಯವಿಟ್ಟು ಇದಕ್ಕೆ ಇಲಾಖೆಯವರು ಇಲಾಖೆಯವರು ಸಹಕರಿಸಬೇಕು ಮತ್ತು ಇದಕ್ಕೆ ಪ್ರೊಸೀಡಿಂಗ್ಸ್ ಏನಿದೆಯೋ ಅದಕ್ಕೆ ನಾವು ದಾಖಲಾತಿಗಳನ್ನ ಸಬ್ಮಿಟ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಈ ಮೂಲಕ ನಾನು
ಇನ್ನ ಇವ್ರದ್ದು ಮೂವತ್ತು ವರ್ಷದ್ದು ಲೀಸ್ ಅಗ್ರಿಮೆಂಟ್ ಕೊಡ್ತಾರೆ, ಈಗ ಮಾಡ್ಕೊಡ್ತೀವಿ. ಫೈಲ್ ಮಾಡ್ತಾವ, ಇದೆಲ್ಲ ಫೈಲ್ ಇದೆ.
ಅಲ್ಲ, ಇವು ಕ ಇದು ಕಾಲೇಜನ್ನು ಎಷ್ಟು ವರ್ಷದಿಂದ ಮಾಡ್ತಾಯಿದ್ದೀರ ನೀವು?
ಹೇಳ್ತಾ ಇದ್ದೀನಿ. ಏನು ಸರ್?
ಎಷ್ಟು ವರ್ಷದಿಂದ ಇದು ಮಾಡ್ತಾಯಿದ್ದೀರ?
ಸರ್, ಇದು ನಾಲ್ಕನೇ ವರ್ಷ ಸರ್ ಇದು.
ನಾಲ್ಕನೇ ವರ್ಷ.
ಹಾಂ,
ನೀವು ಏನು ಲೈಸೆನ್ಸ್ ಏನು ತಗೊಂಡಿಲ್ವಾ ಇಲ್ಲಿ?
ಇಲ್ಲ ಸರ್, ಇನ್ನೂ ಅದಕ್ಕೆ ಅಪ್ಲೈ ಮಾಡಿದ್ವಿ. ಬಟ್ ಮೂವತ್ತು ವರ್ಷದ ಲೀಸ್ ಅಗ್ರಿಮೆಂಟ್ ಬೇಕೇ ಬೇಕು ಅಂತೇಳಿ ಇಲಾಖೆಯಿಂದ ಸ್ಟ್ರಿಕ್ಟ್ ಆರ್ಡ್ರು ಮಾಡ್ತಾ ಇರೋದ್ರಿಂದ ಇದನ್ನು ನಾವು ಇವಾಗ ಗಣನೆಗೆ ತಗೊಂಡು ಸ್ವಂತ ಬಿಲ್ಡಿಂಗೇನೇ ಮಾಡ್ತಾ ಇದ್ದೀವಿ ಸರ್, ಶಾಲೆಗೋಸ್ಕರ.
ತಮ್ಮ ಹೆಸ್ರು ಹೇಳಿ ಮೇಡಮ್.
ನನ್ನ ಹೆಸರು ಲಕ್ಷ್ಮೀ ಶ್ರೀನಾಥ್ ಅಂತೇಳಿ, ಪರಿ ಏಂಜಲ್ ಸ್ಕೂಲ್ ಹೆಚ್ ಎಮ್ ಆಗಿದ್ದೀನಿ.
ಸ್ವಲ್ಪ.
ನಾವು ಟೂ ತೌಸಂಡ್ ಟ್ವೆಂಟಿ ಒನ್ನಿಂದ ಸ್ಟಾರ್ಟ್ ಮಾಡ್ಕೊಂಡಿದ್ದೆ.
ಹ್ಞೂ
ಪರ್ಮಿಷನ್ಗೋಸ್ಕರ ಈಗ ಸ್ವಂತ ಬಿಲ್ಡಿಂಗ್ ತೊಗೊಂಡಿದ್ದೀವಿ. ಮೂವತ್ತು ವರ್ಷದ ಬೇಕು ಅಂದಿದ್ರು, ಹಾಗಾಗಿ ಸ್ವಂತ ಇಲ್ಲಿದ್ದೀವಿ. ಇವಾಗ ತೊಗೊಂಡಿದೆ, ಇನ್ನು ಮುಂದೆ ಪ್ರೋಸೆಸ್ ಮಾಡಿ.
ಅಂದರೆ ಮೂವತ್ತು ವರ್ಷ ಏನು ಬೇಕಾಗಿತ್ತು madam?
Lease agreement ಬೇಕಿತ್ತು.
Lease agreement. ನೀವು ಇಲ್ಲಿ ಎಷ್ಟು ವರ್ಷದಿಂದ ಕಾಲೇಜ್ ನಡೆಸ್ತಾ ಇದ್ದೀರಾ ನೀವು?
ಟೂ ತೌಸಂಡ್ ಟ್ವೆಂಟಿ ಒನ್ನಿಂದ ಮಾಡ್ತಿದ್ದೀವಿ ಕರೋನಾ ಆದಮೇಲಿಂದ.
ಟೂ ತೌಸಂಡ್ ಟ್ವೆಂಟಿ ಅಂದರೆ ನೀವು ಲೈಸ್ ಹಾಂ,
ಅದೇ ಬಿಲ್ಡಿಂಗ್ ಪರ್ಮಿಷನ್ನು ಅಂತೇಳಂದರು. ಹಂಗಾಗ್ಬಿಟ್ಟು ತರ್ಟಿ ಇಯರ್ಸ್ ಯಾರೂ ಬರ್ಕೊಡ್ತಾ ಇಲ್ಲ.
ಹಾಂ ಹಾಂ
ಹಂಗಾಗಿ ಈಗ ಸ್ವಂತಕ್ಕೆ ಮಾಡಿಕೊಂಡು ಪರ್ಮಿಷನ್ ತೊಗೊಳಕ್ಕೆ ಅಪ್ಲೈ ಮಾಡ್ತಾ ಇದ್ದೀವಿ ಸರ್.
ನೀವು ನೀವು ಹಂಗಾದ್ರೆ ಪರ್ಮಿಷನ್ ತಗೊಂಡಿಲ್ವಾ
ಸರ್, ಇವಾಗ ಅಪ್ಲೈ ಮಾಡ್ತಾ ಇದ್ದೀವಿ ಸರ್.
ಮೇಡಮ್?
ಅಪ್ಲೈ ಮಾಡ್ತಾ ಇದ್ದೀನಿ ಸರ್. ಬಿಲ್ಡಿಂಗ್ ಪರ್ಮಿಷನ್ ಬೇಕಲ್ಲ ಸರ್.
ಅಪ್ಲೈ ಮಾಡ್ತಾರೆ. Okay madam.
ನಮಸ್ಕಾರ. ಇಂದು ಈ ಶಾಲೆಗೆ ಪಾವಗಡ ಟೌನಲ್ಲಿರುವಂಥ ಪೆರಿ ಏಂಜಲ್ಸ್ ಶಾಲೆ. ಈ ಶಾಲೆ ಏನು ಅಂತ ಅಂದರೆ nursery, pre nursery, L K G, U K ಜಿನ ಸುಮಾರು ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನಿಂದ ಇವರು ನಡೆಸ್ತಾ ಇದ್ದಾರೆ. ಆದರೆ ಇಲಾಖೆಯವರು ಬಂದು ಎಷ್ಟೇ ನೋಟಿಸ್ ಕೊಟ್ಟು ಗಮನ ಹರಿಸಿರೂ ಸಹ ಇವರು ಇಲಾಖೆಯಿಂದ ಪರ್ಮಿಷನ್ನು ತಗೊಂಡಿಲ್ಲ. ಏನು ಹೇಳುತ್ತೆ ಅಂದರೆ ಸಾವಿರದ ಒಂಬೈನೂರ ಎಂಬತ್ತ್ಮೂರು ಸೆಕ್ಷನ್ ಮೂವತ್ತು ಮೂವತ್ತೊಂದರ ಪ್ರಕಾರ ಯಾವುದೇ ಶಾಲೆ ನಡೆಸ್ಬೇಕಾದ್ರೆ ಇಲಾಖೆಯಿಂದ ಪರ್ಮಿಷನ್ ತಗೊಬೇಕು ಮತ್ತು ನೋಂದಣಿಯನ್ನು ಮಾಡಿಸಿರ್ಬೇಕು. ಇದು ಪ್ರೀ ನರ್ಸರಿ ಅಂತ ಹೇಳ್ಬಿಟ್ಟು ಇವರು ನೆಗ್ಲಿಜೆನ್ಸಿ ಮಾಡ್ತಾ ಮಾಡ್ತಾ ಇದ್ದಾರೆ. ನನಗೆ ಬಂದಾಗ್ಲೂ ಸಹ ನಾನು ಇಲ್ಲಿಗೆ ಅಕ್ಟೋಬರ್ ತಿಂಗಳಲ್ಲಿ ಬಂದ ಮೇಲೆ ನನಗೆ ಯಾವ್ಯಾವ ಶಾಲೆ ಇದ್ದಾವೆ ಅಂತ ನನಗೆ ಇವ್ರ ಶಾಲೆ ಗೊತ್ತಾಗಿತ್ತು ಫೆಬ್ರವರಿ ತಿಂಗಳಲ್ಲಿ. ಆ ದಿನನೂ ಸಹ ನಾ ಬಂದು ಫೆಬ್ರವರಿ ಇಪ್ಪತ್ತೆರಡರಲ್ಲಿ ಭೇಟಿ ನೀಡಿ ಹೇಳಿದ್ದೀನಿ, ಈಗ ಮಕ್ಕಳನ್ನ ನೀವು ಎಲ್ಲರನ್ನೂ ಕಳಿಸ್ಬಿಡ್ರಿ, ಈ ವರ್ಷ ಮುಗಿಸಿ ನೆಕ್ಸ್ಟ್ ಪ್ರಾರಂಭ ಮಾಡಬೇಕು ಅಂದರೆ ಮೇ ಮತ್ತು ಏಪ್ರಿಲ್ ತಿಂಗಳಲ್ಲಿ ನೀವು ಎಲ್ಲ ಡಾಕ್ಯುಮೆಂಟ್ಸ್ ಪ್ರಕಾರ ಪೆಬ್ರ ಪರ್ಮಿಷನಿಗೆ ಲೆಟ್ರ್ ಹಾಕ್ರಿ ಅಂತ ಅಂತಾನ, ನೀವು ನೋಂದಣಿ ಮೊದಲು ನೋಂದಣಿ ತಗೊಳ್ರಿ ಅಂತ. ಆದ್ರೂ ಸಹ ಅವರು ಮಾಡಲಿಲ್ಲ. ಪುನಃ ನಾ ಮೇ ತಿಂಗಳೊಂದು ನೋಟಿಸ್ ಕೊಟ್ಟಿದ್ದೀನಿ ಅವ್ರಿಗೆ. ಜೂನ್ ತಿಂಗಳಲ್ಲಿ ನಾನೇ ಬಂದು ಹೇಳಿದ್ದೀನಿ. ಅವತ್ತು ಸಹ ನಾ ಬಂದಾಗ ನಮ್ಮ ಮೇಲೇ ಗಲಾಟೆ ಮಾಡಿದ್ದಾರೆ. ಜೂನ್ ತಿಂಗಳಲ್ಲೂ ಇದು ಮೇ ತಿಂಗಳಲ್ಲಿ ಬಂದಲ್ಲೂ ಗಲಾಟೆ ಮಾಡಿದ್ದಾರೆ, ಜೂನ್ ತಿಂಗಳಲ್ಲೂ ಬಂದು ಗಲಾಟೆ ಮಾಡಿದ್ದಾರೆ. ನಮ್ಗೆ ಯಾಕೆ ಪದೇ ಪದೇ ಬಂದು ತೊಂದರೆ ಕೊಡ್ತೀರಾ ಅಂತ ಅಂತಾನ. ಪುಸ್ತಕಗಳು ಅವ್ರವನ್ನೇ ಯಾವ್ಯಾವನ್ನ ತರ್ತಾರೆ, ಒಂದೂವರೆ ಸಾವಿರ, ಸಾವಿರದ ಐನೂರು, ಸಾವಿರದ ನಾನ್ನೂರು ಈ ಥರ ಬುಕ್ಗಳನ್ನೆಲ್ಲ ಮಾರಾಟ ಮಾಡ್ತಾ ಇದ್ದಾರೆ. ಮಕ್ಕಳಿಗೆ ಇಲ್ಲಿ ಸೇಫ್ಟಿ ಇಲ್ಲ, ಬಿಲ್ಡಿಂಗ್ ಸೇಫ್ಟಿ ಇಲ್ಲ. ಇನ್ನು ಮತ್ತು ಮಕ್ಕಳಿಗೆ ಭದ್ರತೆಯನ್ನು ರೂಢಿಸೋಕ್ಕೋಸ್ಕರನೇ ನಾಳೆ ಏನಾದರೂ ಯಾವುದೇ ಮಗುಗೆ ತೊಂದರೆ ಆದಾಗ ಪೇರೆಂಟ್ಸು ನಮ್ಮ ಹತ್ರ ಬರ್ತಾರೆ. ನಮ್ಮ ಹತ್ರ ಹೇಳೋಕ್ಕೆ ಇದು ಶಾಲೆ ಯಾವುದೇ ದಾಖಲೆ ನೋಂದಣಿ ಇಲ್ಲದಂಥ ಶಾಲೆ ಆಗಿರೋದ್ರಿಂದನ ಇದನ್ನು ಕ್ಲೋಸ್ ಮಾಡಬೇಕು ಅನ್ನೋದೇ ನಮ್ಮ ಉದ್ದೇಶ ಆಗಿದೆ. ಪರ್ಮಿಷನ್ ತಗೊಂಡು ಬೇಕಾದರೆ ಅವರು ಶಾಲೆನ ನಡೆಸ್ತಾರೆ. ಇದು ಇನ್ಲೋರ್ ಕೊಟ್ಟವ್ರೆ ಇಪ್ಪತ್ತೆರಡರಾಗ ಒಂದ, ಅದಕ್ಕೆ ಒಟ್ಟಿನಲ್ಲಿ ಸುಮಾರು ಐದಾರು ವರ್ಷದಿಂದ ನಡೀತೈತಂತೆ. ಆರು ಹತ್ತು ಇಪ್ಪತ್ತೆರಡರಲ್ಲಿ ಕೊಟ್ಟವ್ರೆ, ಅಂದರೆ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನಲ್ಲಿ ಇವ್ರು ಶುರು ಮಾಡೋದು.
ಮತ್ತು ಹ್ಞೂ ಅಲ್ಲ ಮೇಡಮ್, ನೀವು ನೀವು ಬಿ- ತಾಲೂಕಿಗೆ ಬಂದು ಎಷ್ಟು ದಿವಸ ಆಯಿತು?
ಒಂಬತ್ತು ತಿಂಗಳು ತುಂಬೈತಿ.
ಮತ್ತು ಇವ್ರು ನಡೆಸ್ತಾನೆ ಇಲ್ಲ ಆವಾಗಿಂದ, ಇವಾಗ ಯಾಕೆ ಇದು ಮಾಡ್ತಾರೆ?
ಅವಾಗ ನನಗೆ ಇದು ಶಾಲೆಗಳು
ಈ ಸ್ಟಾರ್ಟಿಂಗಲ್ಲಿ ಇವ್ನ ಕರೆದು ಹೇಳ್ಬೋದಲ್ವಾ? ಈಗ ಮಾಡಿದ್ರೆ ಮಕ್ಕಳೇನು ಪೇರೆಂಟ್ಸ್ ದುಡ್ಡು ಕಟ್ಟುತ್ತಾರಲ್ವ, ಅವ್ರ ಪರಿಸ್ಥಿತಿ ಏನು?
ಮಕ್ಕಳು ತುಂಬಾ ತೊಂದರೆ ಆಗುತ್ತೆ.
ಅಲ್ಲ, ನಾ ಇಲ್ಲಿ ನೋಡ್ರಿ, ನಾನು ಇವ್ರಿಗೆ ಮೇ ತಿಂಗಳಲ್ಲಿ ನೋಡ್ರಿ ಇಲ್ಲಿ ಒಂದ್ ನಿಮಿಷ ನೋಡ್ರಿ, ಇಲ್ಲಿ ನೋಟಿಸ್ ಕೊಟ್ಟಾರೆ ಬಿ ಒ ಆಫೀಸಿಂದ, ಇಪ್ಪತ್ತೆರಡರಲ್ಲೂ ನೋಟಿಸ್ ಕೊಟ್ಟಾರೆ ಒಂದು.
ಮಾಡು ಇಲ್ಲ ಮೇಡಮ್.
ಆಮೇಲೆ ನಾನು ಬಂದ್ಮೇಲೂ ಸಹ ನಮ್ಮ ಇ ಸಿ ಒಗಳನ್ನ ಕಳಿಸಿ ನೋಡ್ರಿ, ಐದು ಎರಡು ಇಪ್ಪತ್ನಾಲ್ಕರಲ್ಲೂ ಸಹ ಮೇ ತಿಂಗಳಲ್ಲಿ ನೀನು ಅಡ್ಮಿಷನ್ ಮಾಡ್ಕೊಂಬೇಡ ಅಂತಲೂ ಸಹ ಹೇಳಿದ್ದೀವಿ, ಯಾವುದೇ ಕಾರಣಕ್ಕೂ ನೀವು ಸೇರಿಸ್ಕೊಂಬೇಡ್ರಿ ಅಂತ.
ಈಗ ಪೇರೆಂಟ್ಸ್ ದುಡ್ಡು ವಾಪಸ್ ಬರೋದು ಹೆಂಗೆ? ಈ ಮಕ್ಕಳು ಬ ಬ- ಮಧ್ಯದಲ್ಲಿ ಅಲ್ಲ ಅಲ್ಲ ಮೇಡಮ್, ಈಗ ಮಧ್ಯದಲ್ಲಿ
ಈಗ ಅದೇನೇನೆ ನಾವು ಹೇಳಿದೀವಿ, ನಾಳೆ ಏನಾದರೂ ತೊಂದರೆ ಆದ್ರೆ ನೀವೇ ಬಂದು ನಮಗೆ ಪ್ರಶ್ನೆ ಕೇಳ್ತೀರ.
ಕರೆಕ್ಟೇ. ಈಗ ಮಕ್ಕಳ ಪರಿಸ್ಥಿತಿ ಏನಂತ?
ಈಗ ಪರ್ಮಿಷನ್ ನಾವು ನೋಡ್ರಿ, ನಾವು ಸರ್ ಪ್ರತಿ ಒಂದು ನೋಡ್ರಿ, ಐದು ಎರಡರಲ್ಲೇ ಕೊಟ್ಟಿದ್ದೀವಿ ಅಂತ
ಈಗ ಜೂನಲ್ಲಿ ಸ್ಟಾರ್ಟ್ ಆಗಿರುತ್ತೆ ಇದು.
ಸರ್, ಐದು ಎರಡು ಕೊಟ್ಟಿದ್ದೀವಿ ಅಂತ ಅಂದ್ರೆ ಅವ್ರು ತಗೊಬೇಕಿತ್ತಲ್ವಾ ಪರ್ಮಿಷನ್?
ಮೇಡಮ್ ಅವರೇ, ಇದು ಜೂನಲ್ಲಿ ಸ್ಟಾರ್ಟ್ ಆಗಿದೆ.
ಎರಡನೇ ತಿಂಗಳಲ್ಲೇ ಕೇಳೋರಲ್ಲ.
ಪರ್ಮಿಷನ್ ಸರ್, ಒಂದು ನಿಮಿಷ.
ಫೆಬ್ರವರಿ ನಾವ್ ಹೇಳಿದೀವಿ ಅಂತ ಅಂದ್ರೆ ಪರ್ಮಿಷನ್ ತಗೊಬೇಕಲ್ವಾ?
ಅಲ್ಲ ಗುರುಗಳೇ, ಪರ್ಮಿಷನ್ ಆಗಿದ್ರೆ ಸರ್ ಸರ್ ಅಲ್ಲ ನಿಮ್ಮ ಅಲ್ಲ, ನಿಮ್ಮ ಪ್ರಶ್ನೆಗೆ ಸರ್ ಉತ್ತರ ಹೇಳ್ತಾ ಇದ್ದೀನಿ.
ಅಲ್ಲ ಮೇಡಮ್ ಅವರೇ, ಇದು ಜೂನಲ್ಲಿ ಸ್ಟಾರ್ಟ್ ಆಗಿದೆ.
ಫೆಬ್ರವರಿ ಇಪ್ಪತ್ನಾಲ್ಕರಲ್ಲಿ ನಾವು ಹೇಳಿದೀವಿ, ನೋಟಿಸ್ ಕೊಟ್ಟಿದ್ದೀವಿ, ಎಲ್ಲ ಮಾಡಿದೀವಿ.
ಹೇಳಿ ಹೇಳಿದಿರಾ ಹೇಳಿದಿರಾ
ನಾನೇ ಬಂದು ಇ ಸಿ ಒನು ಬಂದು ಹೇಳಿ ಮುಂದಿನ ವರ್ಷಕ್ಕೆ ಅಡ್ಮಿಷನ್ ಮಾಡ್ಕೊಬೇಡ್ರಿ ಅಂತಲೂ ಹೇಳಿದ್ದೀವಿ.
ಕರೆಕ್ಟ್ ಮೇಡಮ್.
ನೀವು ಮಾಡಿಸ್ತಾ ಇರೋದು ಅನಧಿಕೃತ ಅಂತ.
ಸರ್, ಈಗ
ಅದು ಆದ್ಮೇಲೆ
ಈಗ ಜೂನಲ್ಲಿ ಸ್ಟಾರ್ಟ್ ಆಗಿದೆ.
ಅಲ್ಲ, ಇವರು ನೋಂದಣಿ ಕಂಪ್ಲೀಟ್ ಆದರೆ ನಮಗೆ ಅಲ್ಲಲ್ಲ, ಒಂದು ಒಂದು ನಿಮಿಷ ಹೇಳ್ತೀನಿ ಸರ್, ಗೊತ್ತಾಯ್ತು, ನೀವು ಕೇಳ್ತಿರೋದು ಪ್ರಶ್ನೆ ಅರ್ಥ ಆಯ್ತು.
ಅಲ್ಲ ಮೇಡಮ್, ಇದು ಜೂನಲ್ಲಿ ಸ್ಟಾರ್ಟ್ ಆಗಿದೆ. ಇಲ್ಲ, ಜೂನಲ್ಲಿ ಸ್ಟಾರ್ಟ್ ಆಗಿದೆ. ಹ್ಞೂ
ಈಗ ಪರ್ಮಿಷನ್ ತಗೊಂಡಿದ್ರೆ ನಮಗೆ B O B O madam ಅವ್ರಿಗೆ ಶಾಲೆಗಳದ್ದು ಎಸ್ ಎ ಟಿ ಎಸ್ ಅಲ್ಲಿ ಲಿಸ್ಟ್ ಆನ್ಲೈನಲ್ಲೆಲ್ಲ.
ಮಕ್ಕಳನ್ನ ಬೇರೆ ಕಡೆ ಸೇರಿಸ್ಕೋಬೇಕಾದ್ರೆ
ಅಲ್ಲ ಮೇಡಮ್ ಅವರೇ, ಈಗ ಜೂನಲ್ಲಿ ಸ್ಟಾರ್ಟ್ ಆಗಿದೆ. ಇದು ಸ್ಟಾರ್ಟ್ ಆದಮೇಲೆ ಒಂದು ವಾರ ಆದಮೇಲೆ ನೀವು ಬಂದು
ಐದು ಈ ವರ್ಷ ನೀವು ನಾವು ಮಾರ್ಚ್ ಹತ್ತರೊಳಗೆ ಕ್ಲೋಸ್ ಮಾಡಿಬಿಟ್ಟು ಮುಂದಿನ ವರ್ಷಕ್ಕೆ ಅಡ್ಮಿಷನ್ ಮಾಡ್ಕೊಬೇಡ್ರಿ ಅಂತ ಅಂತ ಹೇಳಿದ್ವಿ. ಆದ್ರೂ ಅವ್ರು ಅಡ್ಮಿಷನ್ ಮಾಡ್ಕೊಂತಾರೆ ಅಂತ ಅಂದ್ರೆ ಇಲ್ಲಿ ನೋಡ್ರಿ, ನಮ್ಮ ಶಿಕ್ಷಣ ಸಂಯೋಜಕರು ಬಂದಾರೆ ಐದು ಎರಡು ಇಪ್ಪತ್ನಾಲ್ಕು ಅವ್ರಿಗೆ ಸೈನ್ ಐತಿ. ಇಷ್ಟೆಲ್ಲ ಬಂದ್ರೂ ಸಹ ಅವರು ಪದೇ ಪದೇ ನಡೆಸ್ತಾವ್ರೆ. ಇಲ್ಲಿ ನೋಡ್ರಿ,
ಈಗ ನೆಕ್ಸ್ಟ್ ಆಲ್ಟರ್ನೇಟಿವ್ ಮೇಡಮ್, ಮಕ್ಕಳ ಪರಿಸ್ಥಿತಿ, ಪೇರೆಂಟ್ಸ್
ಮಕ್ಕಳನ್ನ ಬೇರೆ ಇದಕ್ಕೆ ಸೇರಿಸ್ಬೇಕು ಅವ್ರು.
ಅಲ್ಲಿಗೆ ಬಂದಿದ್ರು ಇಪ್ಪತ್ತಾರು ಆರಕ್ಕೆ ಭೇಟಿ ನೀಡಿದ್ರು.
ಇಪ್ಪತ್ತಾರು ಆರಕ್ಕೆ ಬಂದು ಅವತ್ತು ಹೇಳಿದ್ದೀನಿ, ಬೇಡ ನೋಡಪ್ಪ ಸೇರ್ಸ್ಕೊಂಬೇಡ, ನಾಳೆ ಮಗುಗೆ ಸೇಫ್ಟಿ ಇಲ್ಲ ಅಂತ ಅಂತಾನೆ.
ಪೇರೆಂಟ್ಸು
ಅದು ನಿಮಗೆ ಬಿಟ್ಟಿತ್ತು, ನಾವು ಅದು ಹೇಳಲ್ಲ. ಅದಕ್ಕೆ ಈ ನೋಟಿಸ್ ಕೊಟ್ಟಿದ್ದೀವಿ.
ಹನ್ನೆರಡು ಸಾವಿರ ಎಷ್ಟು ಹನ್ನೆರಡು ಸಾವಿರ, ಹದಿನಾರು ಹದಿನಾರು ಸಾವಿರ.
ಇಲ್ಲಿ ನೋಡ್ರಿ, ಇದು ನೋಟಿಸ್ ಕೊಟ್ಟಿದ್ದೀವಿ, ಇದಕ್ಕೆ ಉತ್ತರ ಕೊಟ್ಟಿಲ್ಲ ಅವರು.
ಹ್ಞೂ
ಮೇಡಮ್, ನೀವು ಇಷ್ಟು ಮಾಡೋದು ಅವ್ರು ನೆಗ್ಲಿ ಅಷ್ಟು ಇದು ಜೋರಾಗಿ ಮಾಡ್ತಾ ಇದ್ದಾರೆ.
ಎಲ್ಲ ನೋಟಿಸ್ ಕೊಟ್ರು ನನ್ನ ಮೇಲೆ ಜೋರ್ ಮಾಡಿದ್ದಾರೆ ಅವರು.
ಈಗ ನಿಮ್ಮ ನಿಮ್ಗೆ ನೆಕ್ಸ್ಟ್ ಮಾಡ್ತಾರೆ ಅಲ್ಲಿ ನಿಮ್ಗಿಂದ ಗ್ರಿಪ್ ಏನಿದೆ
ಒಂದ್ಸರಿ ಅಲ್ಲಿಂದ ಇಲ್ಲಿ ಬಂದ್ರು, ನಾನು ಯಾರೋ ಅನ್ಕೊಂಡೆ, ಚಡ್ಡಿಲೇ ಬಂದ್ಬಿಟ್ಟು ಜೋರ್ ಮಾಡಿರು, ಯಾಕೆ ಪದೇ ಪದೇ ಬರ್ತೀರಾ ಅಂತ ಬನ್ನಿ ಬಂದ್ರು. ಆಮೇಲೆ ಬಿ ಅಂತ ಗೊತ್ತಾಯ್ತು, ಏನೋ ಶರ್ಟ್ ಇಕ್ಕೊಂಬಂದ್ರು. ಏನ್ ಮತ್ತೆ ಹೆಂಗಿದು? ಮ ಈಗ ಇವತ್ತು ಹೆಂಗೆ ನಾನು ಇವತ್ತು ಬಂದು ನಾನು ಇಷ್ಟು ಸಾರಿ ಬಂದು ಹೇಳಿರೋ ಅವ್ರು ನಡೆಸ್ತಾರೆ ಅಂತ ಅಂತ ಅಂದ್ರೆ ನಾಳೆ ಏನಾದ್ರೂ ಒಂದು ಮಗುಗೆ ಏನಾದ್ರೂ ಇದ್ರೆ ಇಡೀ ಪಾವಗಡನೇ ನಿಂತ್ಕೊಳ್ಳುತ್ತೆ. ಅವಾಗ ನಾನೇನ್ ಮಾಡ್ಲಿ?
ಅವ್ರಿಲ್ಲ ಮೇಡಮ್, ಅವರು ಅವ್ರಿಲ್ಲ.
ಹಾ, ಅಲ್ಲೇ ಇದಾರಲ್ಲ, ಅವ್ರ ಹತ್ರ ಹೆಂಗ್ ಮಾತಾಡಿದಾರೆ ಕೇಳ್ರಿ.
ಇನ್ನೋದ ಮೇಡಮ್.
ಏನ್
ಕೊಡ್ಬೋದು L K G U K ಜಿಗೆ L K G U K G ಯಾವಾಗ ಬೇಕಾದ್ರೂ ಕೊಡ್ಬೋದು.
ಫೀಸ್ ಹೇಳ್ತೀವಿ ಮೇಡಮ್, ಪರ್ಮಿಷನ್ ತಗೋಬೇಕಾದ್ರೆ ಏನು
ಓನ್ ಬಿಲ್ಡಿಂಗ್ ಇರ್ಬೇಕಾ?
Thirty years.
ಈಗ ಯಾವ
ಅಲ್ಲಿ ಕೂಡ ಹಾಕೊಂಡಿದ್ರಲ್ಲ, ಗಾಳಿ ಹೋಗ್ತೈತ ಅಲ್ಲಿ ಹೇಳ್ರಿ ನೋಡೋಣ. ಸಣ್ಣ ಮಕ್ಕಳ್ರಿ ಅವು.
డోర్స్ ఓపెన్ చేయండి. డోర్స్.
ಅನಧಿಕೃತ ಶಾಲೆಗಳು ಏನೇನಾದ್ರು ಇದ್ರೆ ಮುಂಚೆನೆ ಒಂದು ಪತ್ರಿಕಾ ಪ್ರಕಟಣೆ ಇಲ್ಲ ಒಂದು ಪ್ರೆಸ್ ಮೀಟ್ ಏನೋ ಒಂದು ಮಾಡಿ ತಿಳಿಸ್ತಾರೆ. ನೀವು ಅದು ತಿಳಿಸಿದ್ರೆ ಎಷ್ಟು ಜನ ಮಕ್ಕಳಿಗೆ ಸಮಸ್ಯೆ ಆಗ್ತಿಲ್ವಲ್ಲ ಅಂತ.
ಅಲ್ಲ, ಇವ್ರಿಗೆ ನಾವೇನೆ ನೇರವಾಗಿ ಬಂದು ಫೆಬ್ರವರಿ ತಿಂಗಳಲ್ಲೂ ಹೇಳಿದ್ದೀವಿ, ವಿಸಿಟ್ ಬಂದು, ಮತ್ತು ಅವ್ರಿಗೆ ನೋಟಿಸು ಕಳಿಸಿದ್ದೀವಿ, ಮತ್ತು ಜೂನ್ ತಿಂಗಳಲ್ಲೂ ಬಂದು ಹೇಳಿದ್ವಿ, ಈ ಥರ ನೀವು ಮಾಡೋಂಗಿಲ್ಲ, ಪರ್ಮಿಷನ್ ತೊಗೊಳ್ರಿ ಅಂತ ಅಂತ.
ಬಾ ಕೂತ ಬರೋಣ. ಪಿಕ್ಚರ್
ಲಾಸ್ಟ್ ಇಯರು ಇದು ಈ ವರ್ಷದ್ದಲ್ಲ, ಎರಡು ಸಾವಿರದ ಇಪ್ಪತ್ತೆರಡರಿಂದಲೂ ನಮ್ಮ ಇಲಾಖೆಯವರು ಇವರಿಗೆ ನೋಟಿಸ್ ಕೊಟ್ಕೊಂಡು ಕೊಟ್ಕೊಂಡು ಬಂದಿದ್ದಾರೆ.
మీ హస్బెండ్ స్కూల్ పోతాన్నారా?
ಇವರು ಪರ್ಮಿಷನ್ ತಗೋ
ಬಟ್ ಜನಗಳಿಗೆ ಗೊತ್ತಾಗಿಲ್ಲ.
రమేష్
ಅಲ್ಲ, ಇವ್ರಿಗೆ ಗೊತ್ತಾಗ್ಬೇಕಲ್ಲ,
స్వామి
ಯಾರಿಗೆ?
ಇವ್ರು ಬೋರ್ಡೇ ಹಾಕೊಂಡು ಮಾಡಂಗಿಲ್ಲ.
స్వామి సింగిల్ టీచర్ స్కూల్కి
ಈ ಸಂಸ್ಥೆಯವ್ರು ಇದ್ದಾರಲ್ಲ, ಈ ಸಂಸ್ಥೆ
పోతున్నాడా?
ಹೊಸಲಿ పోతున్నాడు అలాంటి ಹೊಸಲಿ
ನೋಂದಣಿನೇ ಇಲ್ವಲ್ಲ.
ಇವರು ಇಲ್ಲಿಗಲ್ಲೇ ಮಾಡ್ತಿದ್ದಾರೆ, ಬಟ್ ಈ ಪೇರೆಂಟ್ಸ್ ಗೊತ್ತಿಲ್ವಲ್ಲ, ಅಡ್ಮಿಷನ್ ಮಾಡಿಸಿದ್ದವರಲ್ಲ, ಅವ್ರ ಪರಿಸ್ಥಿತಿ ಏನಾಗುತ್ತೆ?
ముందు
ಈಗ ಅವ್ರು ಇವ್ರು ಅದನ್ನ ಫೇಸ್ ಮಾಡ್ಕೊಬೇಕು. ನಾವು ಇವ್ರಿಗೆ ಇಲಾಖೆ ಏನ್ ಕೊಡಬೇಕು ಮಾಹಿತಿನ ಅದನ್ನ ಇವ್ರಿಗೆ ಕೊಟ್ಟಿದ್ದೀವಿ. ನೀನು ಇವತ್ತೇ ರೆಕಾರ್ಡ್ ಸಹ ತಗೊಂಡು ಮೇ ತಿಂಗಳಲ್ಲೂ ಸಹ ತಿಳಿಸಿದೀವಿ ಇವ್ರಿಗೆ, ರೆಕಾರ್ಡ್ ಸಬ್ಮಿಟ್
ఇప్పుడు టీచర్ చాలా
అల్లాడించే
ಮಾಡ್ರಿ, ನೀವು ಪರ್ಮಿಷನ್ ತಗೊಳ್ಳಿ.
చాలా
అల్లాడించే
ಈ L K G U K ಜಿಗೆ ನಮ್ಮಲ್ಲೇ ಪರ್ಮಿಷನ್ ತಗೊಳ್ಳಿ ನಾವು ಕೇಳ.
మాట్లాడు. అంతకుముందు మధ్యాహ్నానికి డాబాలో
ಮತ್ತೆ ಈ ಸಂಸ್ಥೆ ರಿಜಿಸ್ಟರ್ ಆಗಿಲ್ಲ, ಈ ಸಂಸ್ಥೆ ರಿಜಿಸ್ಟರ್ ಆಗಿಲ್ಲ,
ఇవి ఎవరు పోరా
ఇప్పుడు కనపడ
ಮತ್ತೆ ಪರ್ಮಿಷನ್ ಇಲ್ಲ. ಇವೆರಡೂ ಇದ್ದಾಗ ಅಂತ ಮಾಡ್ತೈತೆ ಅಂದ್ರೆ ಆವಾಗ ಇಲ್ಲೇನಾದ್ರೂ ಮಗುಗೆ ತೊಂದರೆ ಆದ್ರೆ ಜವಾಬ್ದಾರಿ ಯಾರ್ದು?
కోచ్ అప్రిషియేషన్ ఛానల్
ಈಗಲೇ ನಾಲ್ಕೈದು ವರ್ಷದಿಂದ ನಡೆಸ್ತಾ ಇದ್ದಾರೆ ಅಂದ್ರೆ ಇಲಾಖೆ ಅವಾಗಿಂದನೂ ಇವರಿಗೆ ಕೇಳ್ತೈತೆ ಅಂತ ಅಂದ್ರೆ ಇವ್ರು ಯಾಕೆ ಪರ್ಮಿಷನ್ ತಗೊಂಬಾರ್ದು?
ఫిఫ్టీన్ జొన్న మీల్స్ ఇస్తారు, అవకాశం ఇస్తారు.
ಈಗ ವರ್ಷ ಪ್ರತಿ ವರ್ಷನೂ ಎಪ್ಪತ್ತೈದು ಮಕ್ಕಳು ಎಪ್ಪತ್ನಾಲ್ಕು ಮಕ್ಕಳು ದಾಖಲೆ ಮಾಡ್ಕೊಂತಾರೆ, ಪರ್ಮಿಷನ್ ಯಾಕೆ ತಗೊಂಬಾರ್ದು?
అది
ಇವ್ರು ಹೆಂಗೆ ಬೋರ್ಡ್ ಹಾಕಕ್ಕಾಗುತ್ತೆ?
ఎన్నేళ్ళు సర్వీస్?
ಬೋರ್ಡ್ ಹಾಕಕ್ಕೆ ಒಂದು ಸಂಸ್ಥೆ ಅಂತ ರಿಜಿಸ್ಟ್ರೇಷನ್ ಆಗ್ಬೇಕಲ್ವಾ?
వెళ్తానే మేడం మళ్ళీ అయిపోతుంది ముందు వెళ్తాను.
ನಾವು ನೀನ್ ಬೋರ್ಡೇ ಹಾಕಂಗಿಲ್ಲ, ಹೆಂಗ್ ಹಾಕಿದೀಯಾ ಅಂತ ಮೊನ್ನೆ ಬಂದಾಗ ಹೇಳ್ದಾಗ ಬೋರ್ಡ್ ಪಕ್ಕದಲ್ಲಿ ಇಟ್ಟಿದ್ದಾರೆ, ಬೋರ್ಡ್ ಕಿತ್ತಿಡ್ತೀನಿ ಅಂತ ಅಂತ ಇವ್ರು ಮಾಡಂಗಿಲ್ಲ.
కాదు, ఐదు సంవత్సరాలు తాలూకాలో
బళ్ళారిలో బళ్ళారి అల్లడిస్తారు బళ్ళారిలో
ನಾವು ಸುಮಾರು ಸಾರಿ ಹೇಳಿ ಬಂದು ಬಂದು ಹೇಳಿದ್ದೀವಿ. ಬೇಕಾದ್ರೆ ಅವ್ರ ವಿಸಿಟ್ ಬುಕ್ಕಲ್ಲಿ ನೋಡಿ, ನಮ್ಮ ಇ ಸಿ
స్పందిస్తారు ఎవరు?
బళ్ళారిలో బాగా
ಒಗಳು ಸಿ ಆರ್ ಪಿಗಳು ಎಲ್ಲ ಬಂದು ಹೇಳಿದ್ದಾರೆ.
ನೀವು ಮಾಡಿದ್ದೀರಾ, ಬ್ಯಾಕ್ ಎಂಡಲ್ಲಿ ಎಲ್ಲ ಮಾಡಿದ್ದೀರಾ, ಬಟ್ ಜನಗಳಿಗೆ ಗೊತ್ತಾಗಿಲ್ಲ, ಇವ್ರು ಅದನ್ನ ತಿಳ್ಕೊಂಡಿಲ್ವಲ್ಲ.
మినిస్ట్రీ మినిస్ట్రీ బళ్ళారి మినిస్ట్రీ ఎంత వస్తుంది.
ನೀವು ಇಲ್ಲೊಂದು ಒಂದು ಇಲ್ಲೊಂದು ಬ್ಯಾನರ್ ಹಾಕ್ಬೋದಿತ್ತು, ಇಲ್ಲ ಒಂದು ನೋಟಿಸ್ ಡೋರ್ಗೆ ಅಂಟಿಸ್ಬೋದಿತ್ತು, ಇಲ್ಲ ಒಂದು ಸ್ಟೇಟ್ಮೆಂಟ್ ಕೊಡ್ಬೋದಿತ್ತು ನೀವು.
ತಿಳ್ಕೊಂಡಿಲ್ಲ ಅಂದ್ರೆ ಇವ್ರು ಅದನ್ನ ನಾವ್ ಹೇಳ್ದಾಗ ಇವ್ರು ಅದನ್ನ ಈಗ ಈಗ ಮಾಡ್ತೀವಿ ಈಗ ಮಾಡ್ತೀವಿ ಸ್ಟೇಟ್ಮೆಂಟ್ ಕೊಡೋಕ್ಕೆ. ಈಗ ಇವ್ರದ್ದು ರಿಜಿಸ್ಟ್ರೇಷನ್ ಇಲ್ಲ. ರಿಜಿಸ್ಟ್ರೇಷನ್ ಇರೋನೆಲ್ಲ ಆನ್ಲೈನಾಗ ಸಿಗ್ತವೆ. ನಮ್ಮ ಪಾವಗಡದಲ್ಲಿ ಯಾವ ಅಧಿಕೃತ ಅನಧಿಕೃತ ಇಲ್ಲ ಅಂತ ಅಂತ ಅಂದ್ರೆ ಅಧಿಕೃತ ವಲ್ಲ ಶಾಲೆಗಳು ಅಂತ ಅಂತ ಹೇಳ್ಬಿಟ್ಟು ವೆಬ್ಸೈಟಲ್ಲೇ ಐತೆ. ವೆಬ್ಸೈಟ್ಗೆ ಎಂಟ್ರಿ ಮಾಡಿದ್ದೀವಿ ನಾವು, ನಮ್ಮ ಇಲಾಖೆ ಹೇಳ್ದಂಗೆ ಮಾಡಿದ್ದೀವಿ. ಇದು ಯಾವುದು ಸಂಸ್ಥೆನೇ ರಿಜಿಸ್ಟರ್ ಇಲ್ಲದ ಸಂಸ್ಥೆ ಅಲ್ಲ, ಸಂಸ್ಥೆನಾದ್ರೂ ರಿಜಿಸ್ಟರ್ ಆಗಿದೆಯಾ? ಆದ್ರೂ ಇವರು ಸತತವಾಗಿ ಇಪ್ಪತ್ತೊಂದು ಇಪ್ಪತ್ತೆರಡರಿಂದ ನಡೆಸ್ಕೊಂಡ್ ಬರ್ತಾ ಇದ್ದಾರೆ ಅಂತ ಇಲಾಖೆಯನ್ನು ಕಣ್ಮುಚ್ಕೊಂಡು ಎಷ್ಟು ವರ್ಷ ಬದುಕಕ್ಕೆ ಸಾಧ್ಯ?
మీరు మీరు మూసేసిపోతే వీళ్ళు చుట్టూ తిరుగుతారు పేరెంట్స్, పేరెంట్స్ మీ చుట్టూ తిరుగుతారు.
వాళ్ళు చుట్టూ తిరుగుతారు పేరెంట్స్ ఊర్లిప్పి
ಸರ್ಕಾರಿ ಟೀಚರ್ಸ್ಗಳು ಅವ್ರು ಕೆಲವರು ಟ್ಯೂಷನ್ ಹೆಸರಲ್ಲಿ ಎರಡು ಸಾವಿರ ಎರಡೂವರೆ ಸಾವಿರ ರೂಪಾಯಿ ದಂಧೆ ಮಾಡ್ತಾರಲ್ಲ, ಅದಕ್ಕೆಲ್ಲ ಏನು
పదహారు వేలు.
ಅವಂಥವು ಏನಾರ ಇದ್ರೆ ಕೊಡಿ ಸರ್. ಸರ್ಕಾರಿ ನಮ್ಮ ಟೀಚರು ಟ್ಯೂಷನ್ ನಡೆಸ್ಕೊಂಡು ದಂಧೆ ಇಲ್ಲ, ನನಗಂತೂ ಗಮನಕ್ಕೆ ಬಂದಿಲ್ಲ.
ಸಾದಿಕ್ ಅವ್ರು ಮಾಡ್ತಾರಲ್ಲಮ್ಮ ಟ್ಯೂಷನ್, ಎಲ್ಲರಿಗೂ ಗೊತ್ತಿದೆ, ಇಡೀ ಪಾವಗಡಕ್ಕೆ ಗೊತ್ತಿದೆ.
ಇವತ್ತೇ ನೀವು ಹೇಳ್ತಾ ಇರೋದು.
ಯಾಕೆ ಇಲ್ಲಿ ಕೇಳಿ, ಇಲ್ಲಿ ಯಾರು ಗೊತ್ತಿಲ್ಲ ಅಂತಂದ್ರೆ ಎದೆ ಮೇಲೆ ಕೈ ಇಟ್ಕೊಂಡು ಹೇಳ್ಬಿಡಿ ನಿಮ್ಮ ಟೀಚರ್ಸು.
ದಯವಿಟ್ಟು ಒಂದು ಲೆಟರ್ ಕೊಡು ಯಾರಾದ್ರೂ. ಏನ್ರಪ್ಪ ಇಲ್ಲಿ ಸಾದಿಕು ಟ್ಯೂಷನ್ ಮಾಡ್ತಾನೆ ಅನ್ನೋದು ಯಾರಿಗಾರ ಗೊತ್ತ?
ಸಾದಿಕ್ ಅವರು ಎರಡೂವರೆ ಸಾವಿರ ರೂಪಾಯಿ ಮಗು ಹತ್ರ ಟ್ಯೂಷನ್ ಫೀಸ್ ಇಸ್ಕೊಂಡು ಮಾಡಲ್ಲ ಅಂತಂದ್ರೆ ಎದೆ ಮೇಲೆ ಕೈ ಇಟ್ಕೊಂಡು ಹೇಳ್ಬಿಟ್ರೆ ನಾನು ಟ್ಯೂಷನ್ ಮಾಡಲ್ಲ ಅವ್ರನ್ನ.
ಏನ್ರಪ್ಪ ಇಲ್ಲೇನೆ ಅವ್ರ ಬಂದ್ಬಿಟ್ಟು ಬಿ ಆರ್ ಸಿ ಇದ್ದಾರೆ.
Sir, B R C sir.
ಹಾಂ.
ಹೌದು, Sadiq ಅವ್ರು ಟ್ಯೂಷನ್ ಮಾಡ್ತವ್ರಲ್ವಾ?
B R C.
ಸಾದಿಕ್ ಅವರು
ಟ್ಯೂಷನ್ ಮಾಡ್ತಾ ಇದ್ರಲ್ವ ಸರ್, ಅವ್ರಿಗೆ ಯಾಕೆ ನೋಟಿಸ್ ಕೊಡೋದು ಮತ್ತೆ ನೀವು?
ಟ್ಯೂಷನ್ ಮಾಡ್ತಾರೆ?
ಹೌದು.
ಇಲ್ಲಿವರೆಗೂ ನಮ್ಗೆ ಯಾರು ಈಗಲೇ ನೀವು
ಯಾರು ಇಲ್ಲಿ ಎರಡು ಸಾವಿರ?
ಎರಡು ಸಾವಿರ ರೂಪಾಯಿ ಪರ್ ಮಂತ್. ಹೌದು, ಫಸ್ಟು ಮಾಡ್ತಿದ್ರು. ಫಸ್ಟು ಏನಾಯ್ತು ಅಂದ್ರೆ ಲೋಕೇಶು ಗಲಾಟೆ ಮಾಡಿದ್ರು, ಅದಾದ್ಮೇಲೆ ಇಮ್ರಾನ್ ಅವರು ಒಂದ್ಸರಿ ಗಲಾಟೆ ಮಾಡಿದ್ರು ಅಂತಂದು ಹೇಳ್ಬಿಟ್ಟು ಅವ್ರು ಇಲ್ಲಿಂದ ಬಿಲ್ಡಿಂಗ್ನ ಶಿಫ್ಟ್ ಮಾಡಿದ್ರು, ಮನೇಲೇ ಮಾಡ್ತಿದ್ದಾರೆ ಈಗ. ಅದರಲ್ಲಿ ಬೇಕಾಗಿರೋ ಬೇಕಾಗಿರೋ ಆಪ್ತರ ಮಕ್ಕಳಿಗೆಲ್ಲ ಮಾಡ್ತಾವ್ರಂತೆ.
ಈಗ ಏನಿಲ್ಲ ಸರ್, ನೀವು ಒಂದು ಫೋಟೋ, ಒಂದು ರೆಕಾರ್ಡ್ ನಮಗೆ ಕಂಪ್ಲೇಂಟ್ ಕೊಟ್ಕೊಂಡು.
ನಾವು ರೆಕಾರ್ಡ್ ಕೊಡೋದೇ ಮೇಡಮ್, ನೀವು ಕರೆಸಿ ವೆರಿಫಿಕೇಶನ್ ಮಾಡಿ ಸಂಜೆ ಹೋಗಿ.
ಹಾಂ ಹಾಂ ಸರ್, ಕೇಳಿಸ್ಕೊಡ್ರಿ ಇಲ್ಲಿ.
ನೀವು ಸಂಜೆ ಬೆಳಿಗ್ಗೆ ಹೋಗಿ ಅಲ್ಲಿ ಮಫ್ಟಿಲಿ ಹೋಗಿ ನೀವು ಕ- ಕಾರ್ಯಾಚರಣೆ ಮಾಡಿ ಸರ್ ನೀವು.
ನಾನು ಇವತ್ತು ಇವತ್ತು ಸಂಜೆನೇ ಹೋಗ್ತೀನಿ.
ನಮಗೆ ಜಾಗ ಗೊತ್ತಿಲ್ವಲ್ಲ.
ನಾನು ಕಂಪ್ಲೇಂಟ್ ಮಾಡಿದ್ದೀನಿ ನಿಮಗೆ, ನೀವು ಅದನ್ನ ಅವ್ರ ಮನೆನೇ, ಅವ್ರ
ಅಲ್ಲ, ಜಾಗ ಅಡ್ರೆಸ್ ಕೊಡ್ರಿ ನಮಗೆ.
ಅವ್ರ ಮನೆ
ಮನೆಯೇ.
ಮನೆ ಐತೆ ನೋಡಪ್ಪ.
ಮನೆಯಲ್ಲೇ ಟ್ಯೂಷನ್ ಮಾಡ್ತಾ ಇದ್ದಾರೆ.
ಯಾವ ಏರಿಯಾ ಬರುತ್ತೆ ಅವ್ರ ಮನೆ?
ಮೇಲ್ಗಡೆ, ಮನೆ ಮೇಲ್ಗಡೆ.
ಎಲ್ಲಿ, ಶ್ರೀನಿವಾಸ ರೆಡ್ಡಿ ಅಂತ ಬರ್ತದೆ?
ಮೈಲಾರೆಡ್ಡಿ ಅವ್ರ ಮನೆ ಹಿಂದೆ ಬರುತ್ತೆ.
ಅಡ್ರೆಸ್ ಅಡ್ರೆಸ್
ಮೈಲಾರೆಡ್ಡಿ.
ಅವ್ರ ಮೈಲಾರೆಡ್ಡಿ ಅವ್ರ ಮನೆ ಹಿಂದೆ ಬರುತ್ತೆ.
ನೋಡಪ್ಪ, ಎಲ್ಲೈತೆ ಅಂತ.
ಹಿಂದ್ಗಡೆ ಸರ್, ಆ ಕೆ ಬಿ ಹಿಂದ್ಗಡೆ.
ರೈಲ್ವೆ ಇದೆಯಾ? ಕೆ ಇ ಬಿ
ಒಂದ್ ನಿಮಿಷ, ಇಲ್ಲಿ ಒಬ್ರು ಮಾತಾಡ್ತಾರೆ.
ಮನೆ ಇದೆ.
ಹಾಂ.
ಫಸ್ಟ್ ಟ್ಯೂಷನ್ ಮಾಡ್ತಿದ್ರು, ನನ್ನ ಮಕ್ಕಳು ಹೋಗ್ತಿದ್ರು. ನಾನು ಒಂದೂವರೆ ಸಾವಿರ ರೂಪಾಯಿ ಫೀಸ್ ಕೊಡ್ತಿದ್ದೆ ನನ್ನ ಮಕ್ಕಳದ್ದು.
ಹ್ಞೂ ಹ್ಞೂ
ನನ್ನ ಮಗ ಈಗ ಬಿ ಇ ಮಾಡ್ತಾವನೆ, ನನ್ನ ಮಗ ಏಯ್ತಿಂದ ಹೋಗ್ತಿದ್ದ.
ಹ್ಞೂ
ನಿಮ್ಮ ಸರ್ಕಾರಿ ಶಾಲೆ ಹೆಡ್ ಮಾಸ್ಟರ್ಗಳು ಸಹ ಅವ್ರ ಮಕ್ಕಳ ಅವ್ರ ಅವ್ರ ಹತ್ರ ಟ್ಯೂಷನ್ ಕಳಿಸ್ತಿದ್ರು.
ಹ್ಞೂ
ನನ್ನ ಜೊತೆಗೆ ನಿಮ್ಮ ಹೈಸ್ಕೂಲ್ ಹೆಡ್ ಮಾಸ್ಟರ್ ಮಕ್ಕಳು ಇಬ್ರು ಮಕ್ಕಳು ಹೋಗ್ತಿದ್ರು ಅಲ್ಲಿಗೆ ಟ್ಯೂಷನ್ಗೆ. ಅವರ ಸಜೆಷನ್ ತಗೊಂಡೆ ನಾನು ಅವ್ರ ಟ್ಯೂಷನ್ಗೆ ಬಿಟ್ಟಿದ್ದೆ.
ಹ್ಞೂ.
ಇಲ್ಲಿ ಗಲಾಟೆ ಆದ್ಮೇಲೆ ಅವರು ಮನೆ ಹತ್ರ ಮಾಡ್ತಾರೆ. ಅವ್ರ ಹತ್ರ ಎಲ್ಲ ಇದೆ, ಪ್ರಿಂಟರ್ ಇದೆ, ಎ ಟು ಝೆಡ್ ಇದೆ, ಕಂಪ್ಯೂಟರ್ ಇದೆ, ಎಲ್ಲ ಆನ್ಲೈನ್ ಬೇಕಾದ್ರೆ ಎಕ್ವಿಪ್ಮೆಂಟ್ಸ್ ಇದೆ, ಕ್ವಶನ್ ಪೇಪರ್ಸ್, ಮಾಡೆಲ್ ಪೇಪರ್ಸ್ ಎಲ್ಲ ಇದೆ. ಅಂಥವ್ರ ಮೇಲೆ ಯಾಕೆ ತಗೊಳ್ಳೋದು ನೀವು ಕ್ರಮನ? ಹೇಳಲ್ಲ ಸರ್, ಎಲ್ಲರೂ ಗೊತ್ತಿದೆ ಸರ್ ಇದು.
ಇಲ್ಲ ನರಸಿಂಹ, ನಮ್ಗೆ ಯಾರಿಗೂ ಗೊತ್ತಿಲ್ಲ.
ಸುಮ್ಮನೆ ಇರಿ ಸರ್, ನೀವು ಲೋಕಲ್ ಆಗಿರೋರು ಸರ್, ನಿಮಗೆ ಗೊತ್ತಿರಲ್ವ ಸರ್ ಇದು?
ಅಲ್ಲ, ನನಗೆ ಗೊತ್ತಿಲ್ಲ ಇದು ನಮಗೆ.
ಯಾವ ಶಾಲೆಗೆ ಫೋನ್ ಮಾಡಿ ಯಾರು ಚೆನ್ನಾಗಿ ಟ್ಯೂಷನ್ ಮಾಡ್ತಾರೆ ಅಂದ್ರೆ ಸಾದಿಕ್ ಅಂತಾರೆ, ಇಡೀ ನಮ್ಮ ತಾಲೂಕಲ್ಲೇ.
ಎಷ್ಟನೇ ತರಗತಿಯಿಂದ ಎಷ್ಟು?
ಹೈಸ್ಕೂಲ್ ಮಾತ್ರ ಮೇಡಮ್, ಏಯ್ಟಿಂದ ಟು ಟೆನ್.
ಎಂಟು ಒಂಬತ್ತು ಹತ್ತು ಹೈಸ್ಕೂಲ್.
ಏಯ್ತು ನೈನ್ತು ಅಂತ.
ಆಯ್ತು, ಇವತ್ತು ಹೋಗ್ತೀನಿ, ಆಯ್ತಾ? ನಿಮ್ಮ ಮನೆಯಲ್ಲೂ ಹೇಳಿದ್ದೀರಾ,
ಹೋಗಿ ಹೋಗಿ.
ಈ ಸಂದರ್ಭದಲ್ಲಿ ಪೊಲೀಸ್ ಇಲಾಖೆಯ ವೃತ್ತ ನಿರೀಕ್ಷಕರಾದ ಸುರೇಶ್, ಶ್ರೀಕಾಂತ್ ಮತ್ತು ಸಿಬ್ಬಂದಿ, ಇಸಿಒಗಳಾದ ಶಿವಮೂರ್ತಿ ನಾಯ್ಕ್, ರಂಗನಾಥ್, ಚಂದ್ರಶೇಖರ್, ವೇಣುಗೋಪಾಲ್ ರೆಡ್ಡಿ, ಎಡಿಎಂಎಂ ಶಂಕರಪ್ಪ ಇತರರು ಹಾಜರಿದ್ದರು.
ಹೋಗ್ತೀನಿ.
ವರದಿ ಮಾರುತಿ, MS MEDIA.